ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಮ್ಮ ಮನೆಯಲ್ಲಿ ಏನಾದರೂ ಕಾರ್ಯಕ್ರಮಗಳು ಇದ್ದು ಸಡನ್ನಾಗಿ ನೆಂಟರು ಬರ್ತಾರೆ. ಅವ್ರು ಬಂದೋ ಟೈಮ್ನಲ್ಲಿ ಸಪೋಸ್ ಸಾಯಂಕಾಲ ಹೊತ್ತು ನೆಂಟರು ಬರ್ತಾರೆ ಅಂದರೆ ಅವರಿಗೋಸ್ಕರ ಏನಾದರೂ ಒಂದು ಮಾಡಿರಬೇಕಲ್ವ, ಅದಕ್ಕೋಸ್ಕರ ಈ ರೀತಿ ಮಂಡಾಳನ್ನು ಮಾಡಿದರೆ ಅವ್ರಿಗೆ ಕೊಡೋದಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ಬಂದ ತಕ್ಷಣವೇ ಫ್ರೆಶಪ್ ಆಗಿ ಮಂಡಾಳು ತಿಂದು ಸ್ವಲ್ಪ ಚಹಾ ಕೊಟ್ಟರೆ ಅವ್ರಿಗೂ ಕೂಡ ತಿನ್ನೋದಕ್ಕೆ ಎಷ್ಟು ರುಚಿ ರುಚಿಯಾದ ಮಂಡಾಳು ಕೊಟ್ಟಾರ ಅಂತೇಳಿ ಅನಿಸುತ್ತೆ. ಅಥವಾ ಈ ರೀತಿ ಮಂಡಾಳು ಮಾಡಿಬಿಟ್ಟು ನಾವು ಬೇರೆ ಇದಕ್ಕೂ ಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ಮಂಡಾಳು ಮಾತ್ರ ಸೂಪರ್ ಆಗ್ಯಾವ. ಈ ಮಂಡಾಳು ಹೆಂಗೆ ಮಾಡ್ಬೇಕು ಅನ್ನೋದು ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ನನ್ನ ವಿಡಿಯೋನ ಇದೇ ರೀತಿಯಾಗಿ ಫಾಲೋ ಮಾಡ್ಕೋತಾ ಹೋಗಿ. ಆದರೆ ವಿಡಿಯೋ ಮಾತ್ರ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಕೊನೆಯಲ್ಲಿ ಈ ಮಂಡಾಳನ್ನ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಮಂಡಾಳು ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ಇಲ್ಲಿ ಒಂದು ಕಡಾಯದಲ್ಲಿ ನಾನು 1 kg ಮಂಡಾಳು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ 1 kgಗೆ ಮಂಡಾಳಿಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ ನಾನು. ನೀವು ಮಂಡಾಳು ಎಷ್ಟಿರುತ್ತೋ ಅಷ್ಟರ ಮೇಲೆ ಎಣ್ಣೆನ ಹಾಕ್ಕೊಳ್ಳಿ. ಈಗ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಈ ರೀತಿಯಾಗಿ ಕೊಬ್ಬರಿನ, ಒಣ ಕೊಬ್ಬರಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಕೊಬ್ಬರಿನ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಕೋಬೇಕು, ಭಾಳ ದೊಡ್ಡ ದೊಡ್ಡ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಅವು ಇವು ಸಣ್ಣ ಸಣ್ಣವಾದರೆ ತುತ್ತಿಗೆ ಒಂದು ಸತ ಕೊಬ್ಬರಿ ಬಂದ್ರೆ ತಿನ್ನೋದಕ್ಕೆ ಭಾಳ ಟೇಸ್ಟಾಗಿರುತ್ತೆ. ಹಾಗಾಗಿ ಈ ಕೊಬ್ಬರಿ ಎಲ್ಲ ಸ್ವಲ್ಪ ಕೆಂಪಾದಮೇಲೆ ಶೇಂಗಾನ ಹಾಕ್ಕೊಂಡಿದ್ದೀವಿ. ಶೇಂಗಾ ಕೆಂಪಾದಮೇಲೆ ಮತ್ತಿಲ್ಲಿ ಜೀರಿಗೆ ಸಾಸಿವೆನ ಹಾಕ್ಕೊಂಡ ನಂತರ ಸ್ವಲ್ಪ ಅವಿಜನ ನಾನು ಕುಟ್ಟಿ ಇಟ್ಕೊಂಡಿದ್ದೀನಿ. ಔಡ ಬೌಡ ಅವಿಜನ ಕುಟ್ಟಿಟ್ಕೋಬೇಕು, ಹಾಗೆ ಹಾಕಬಾರ್ದು. ಅದನ್ನು ಒಂದರದಲ್ಲಿ ಎರಡು ಭಾಗ ಆದರೆ ಸಾಕು, ಅಷ್ಟಾದರೆ ಸಾಕು. ಅವಿಜ ನೋಡಿ ಇಲ್ಲಿ ಕಾಣಿಸ್ತಿದ್ದೆಲ್ಲ, ಇದು ಅವಿಜ. ಈಗ ನಾನು ಅವಿಜನ ಹಾಕ್ಕೊಂಡಿದ್ದೀನಿ, ಕುಟ್ಟಿಟ್ಕೊಂಡಿದ್ದೆ ನಾನು. ಅದನ್ನು ಹಾಕ್ಕೊಂಡ ತಕ್ಷಣ ಕರಿಬೇವು ಎಲೆನ ಹಾಕ್ಕೊಂಡಿದ್ದೀನಿ. ಇವೆಲ್ಲವೂ ಸ್ವಲ್ಪ ಕೆಂಪಾಗ್ತಾ ಆದರೆ ಸ್ಮೆಲ್ ಬರಬೇಕು, ಗಮ್ ಅಂತೇಳಿ ಮಂಡಾಳು ಒಗ್ಗರಣೆ ಸ್ಮೆಲ್ ಬರಬೇಕು. ಅಲ್ಲಿವರೆಗೂ ಸ್ವಲ್ಪ ತಿರುವಾಡ್ತಾನೆ ಇರಿ. ಹಾಗೆ ಈ ಮೆಣಸಿನಕಾಯಿನ ಒಂದರದಲ್ಲಿ 4 ಭಾಗನ ಮಾಡಿ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿರಬೇಕು. ಇದನ್ನು ಕೂಡ ಹಾಕಿ ಮೆಣಸಿನಕಾಯಿ ಎಲ್ಲ ಮೆತ್ತಗಾಗಬೇಕು, ಅಲ್ಲಿವರೆಗೂ ನಾವು ಕೈ ಆಡಿಸ್ಕೊಳ್ತಾನೆ ಇರಬೇಕು. ಇದು ಬೆಳ್ಳುಳ್ಳಿ ಪೇಸ್ಟ್. ಹಸಿ ಬೆಳ್ಳುಳ್ಳಿ ಹಾಕೋದ್ರಿಂದ 2 ದಿನಕ್ಕೆ ಬೆಳ್ಳುಳ್ಳಿ ಒಣಗೋಗ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಅಷ್ಟು ಎಷ್ಟು ಹಾಕ್ಬೇಕು ಅಂದ್ಕೊಂಡಿದ್ನೋ ಅಷ್ಟನ್ನು ನಾನಿಲ್ಲಿ ಪೇಸ್ಟನ್ನು ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕಡಲೆಪುರಿ ಅಂದರೆ ಕಡಲೆ ಹುರ್ಗಡ್ಲೆ ಪುಟಾಣಿ ಅಂತೀರಲ್ಲ ಅದು, ಮತ್ತೀಗ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಹಾಕೋದ್ರಿಂದ ಇನ್ನು ಮಂಡಾಳು ಖಾಲಿ ಆಗೋವರೆಗೂ ಬೆಳ್ಳುಳ್ಳಿ ಗಮ್ ಅಂತೇಳಿ ಬೆಳ್ಳುಳ್ಳಿ ವಾಸನೆ ಇರುತ್ತೆ. ಹಾಗೆ ಹಾಕ್ಕೊಂಡ್ರೆ ಅವು ಎರಡೇ ದಿನಕ್ಕೆ ಒಣಗಿ ಹೋಗ್ಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಗಮ್ ಅನ್ನೋವರೆಗೂ ಇಟ್ಕೊಂಡು ಅದೆಲ್ಲ ಆದಮೇಲೆ ಇದನ್ನು ಬಂದ್ ಮಾಡಿಬಿಡಬೇಕು. ಬಂದ್ ಮಾಡಿ ಆರೋದಕ್ಕೆ ಬಿಡಬೇಕು. ಸ್ವಲ್ಪ ಆರಿದ ಮೇಲೆ ಒಂದು ಟಬ್ ಒಳಗಡೆ ನಾವು ಮಂಡಾಳನ್ನು ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಸುಡು ಸುಡೋದನ್ನು ಏನು ಹಾಕ್ಕೊಂಡ್ರೆ ಟಬ್ಬೇ ಸುಟ್ಕೊಂಡು ಹೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಆ ಒಗ್ಗರಣೆ ತಣ್ಣಗಾದ ಮೇಲೆ ನಾವು ಮಂಡಾಳಿಗೆ ಹಾಕಿಬಿಟ್ಟು ಕಲಿಸ್ಕೋಬೇಕು. ಸ್ವಲ್ಪ ಹಾಕಿಬಿಟ್ಟು ಕಲಿಸ್ಕೋಬೇಕು. ಫಸ್ಟಿಗೆ ಒಂದು ಅರ್ಧ ಹಾಕಿಬಿಟ್ಟು ಕಲಿಸಿ ನೋಡಿ, ಅದು ಮತ್ತೆ ನಮ್ಗೆ ಎಣ್ಣೆಯ ಅಂಶ ಕಡಿಮೆ ಅನ್ನಿಸ್ತು, ಇನ್ನಿಷ್ಟು ಬೇಕಾತಂದ್ರೆ ಮತ್ತಿಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೊಳ್ರಿ. ನಾನಿಲ್ಲಿ ಕಲಿಸ್ತಾ ಇದ್ದೀನಿ ನೋಡಿ, ನಾನು ಎಲ್ಲ ಕಲಿಸ್ಕೊಂಡಿದ್ದೀನಿ. ಕೊನೆಯದಾಗಿ ಸಕ್ಕರೆ ಪುಡಿನ ಸ್ವಲ್ಪ ಉದುರಿಸ್ತಾ ಇದ್ದೀನಿ. ಈ ಮಂಡಾಳಿಗೆ ಸಕ್ಕರೆ ಪುಡಿನೇ ತುಂಬ ಟೇಸ್ಟಿಯಾಗಿ ಕೊಡುತ್ತೆ. ಯಾಕಂದರೆ ನಾವು ಇಳಕಲ್ ಸೈಡ್ ಮಂದಿ ಎಲ್ಲ ಸಕ್ಕರೆ ಇಲ್ಲದೆ ಮಂಡಾಳು ಮಾಡೋದೇ ಇಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಸಕ್ಕರೆ ಪುಡಿ ಹಾಕಿ ಹಾಕ್ತಾರೆ, ಇಲ್ಲ ಒಗ್ಗರಣೆಗೆ ಸಕ್ಕರೆನೇ ಹಾಕ್ತಾರೆ. ಈ ಸಕ್ಕರೆಯಿಂದನೇ ಮಂಡಾಳು ಅದ್ಭುತವಾಗಿ ರುಚಿಯಾಗಿ ಬರ್ತವೆ. ಈ ಮಂಡಾಳಿನಿಂದ ನಾವು ಇನ್ನೊಂದು ಏನಪ್ಪ ಅಂತಂದ್ರೆ, ನಾವು ಮಂಡಾಳು ಮಾರಬೇಕು ಅಂದ್ಕೊಂಡಿದ್ರೆ ಮಾರಲೂಬಹುದು. ಹೆಂಗಪ್ಪ ಅಂತಂದ್ರೆ, ನಾವು 1 ಕೆಜಿ ಮಂಡಾಳಿಗೆ ಎಷ್ಟು ಮಂಡಾಳನ್ನು ನಾವು ಹಾಕ್ಬೋದು ಅಂತೇಳಿ ಲೆಕ್ಕ ಮಾಡಿಕೊಂಡು ಈ ರೀತಿ ನಾನಿಲ್ಲಿ ಒಂದು ಚೀಟನ್ನ ಪೇಪರ್ಲಿಂದ ಚೀಟ್ ಕಟ್ಟಿಬಿಟ್ಟು ಈಗ ಇದಿಷ್ಟನ್ನು ನಾನು 5 ರೂಪಾಯಿ ಹಂಗೆ ಕೊಡ್ತಾಯಿದ್ದೀನಿ. 5 ರೂಪಾಯಿ ಹಂಗೆ ಕೊಟ್ಟರು ಕೂಡ ನಮ್ಗೆ ಲಾಭ ಬಂದೇ ಬರುತ್ತೆ. ಇಷ್ಟು ಕೊಟ್ಟರೆ ಸಾಕು, ನಮ್ಗೆ ಲಾಭನೂ ಬರುತ್ತೆ. ಅವ್ರಿಗೂ ತಿನ್ನೋದಕ್ಕೆ ಮನೇಲಿ ಮಾಡಿರೋದು ಅಂತ ತೊಗೊಂಡು ತಿಂತಾರೆ. ಇದನ್ನು ನಾನು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಮನೆಯಲ್ಲಿ ಅಂಗಡಿ ಇಟ್ಕೊಂಡಿದ್ದೀವಿ. ಅಂಗಡಿಗೆ ಸಾಕಷ್ಟು ಕುರ್ಕುರಿನ ತಂದಿಡ್ತೀವಿ. ಅದ್ರ ಜೊತೆಗೆ ಇದನ್ನು ಇಟ್ಟರೆ ಕುರ್ಕುರಿ ಬದಲಾಗಿ ಇದನ್ನು ಒಯ್ತಾರೆ, ಇದನ್ನು ಮನೆಯಿಂದ ತಿಂತಾರೆ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ.